ಇತ್ತೀಚೆಗೆ ಬೆಂಗಳೂರಿನ ಟೆಕ್ಕಿ ಸುಭಾಷ್ ಅತುಲ್ ಆತ್ಮಹತ್ಯೆ ಮಾಡಿಕೊಂಡ ಸುದ್ದಿ ರಾಷ್ಟ್ರಮಟ್ಟದಲ್ಲಿಯೇ ಚರ್ಚೆಗೆ ಒಳಗಾಗಿತ್ತು. ಇದರ ಬೆನ್ನಿಗೆ ಇದೀಗ ದೆಹಲಿಯ ಕೆಫೆ ಮಾಲೀಕನೋರ್ವ ಆತ್ಮಹತ್ಯೆ ಮಾಡಿಕೊಂಡಿರುವುದು ಮತ್ತೊಮ್ಮೆ ರಾಷ್ಟ್ರಮಟ್ಟದ ಸುದ್ದಿಗೆ ಕಾರಣವಾಗಿದೆ. ಇಬ್ಬರೂ ಕೂಡ ತಮ್ಮ ಆತ್ಮಹತ್ಯೆಗೆ ಪತ್ನಿ ಮತ್ತು ಕುಟುಂಬದ ಪೀಡನೆಯನ್ನೇ ಕಾರಣವಾಗಿ ನೀಡಿದ್ದಾರೆ. ದೆಹಲಿಯ ನಲವತ್ತು ವರ್ಷದ ಪುನೀತ್ ಖುರಾನಾ ಉದ್ಯಮಿಯಾಗಿದ್ದರು. ಎರಡ್ ಸಾವಿರದ ಹದಿನಾರರಲ್ಲಿ ಮಾನಿಕಾ ಪಹವಾ ಎಂಬ ಯುವತಿಯನ್ನ ಇವರು ವಿವಾಹವಾಗಿದ್ರು. ಆದರೆ ಎರಡು ವರ್ಷಗಳಲ್ಲೇ ಇವರ ನಡುವೆ ಬಿರುಕು ಉಂಟಾಗಿತ್ತು. ಆ ಬಳಿಕ ಇವರಿಬ್ಬರೂ ಪ್ರತ್ಯೇಕವಾಗಲು ನಿರ್ಧರಿಸಿ ವಿವಾಹ ವಿಚ್ಛೇದನಕ್ಕಾಗಿ ನ್ಯಾಯಾಲಯವನ್ನು ಸಂಪರ್ಕಿಸಿದ್ದರು. ಈ ನಡುವೆ ಪತ್ನಿ ಮತ್ತು ಆಕೆಯ ಕುಟುಂಬದವರು ತನಗೆ ತೀವ್ರ ಮಾನಸಿಕ ಹಿಂಸೆಯನ್ನ ನೀಡಿದ್ದಾರೆ, ಕಿರುಕುಳ ನೀಡಿದ್ದಾರೆ, ಇದನ್ನ ಸಹಿಸಿಕೊಳ್ಳಲಾಗದೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಈ ಪುನೀತ್ video ಮಾಡಿಟ್ಟು ಇದೀಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಐವತ್ತೊಂಬತ್ತು ನಿಮಿಷಗಳ ದೀರ್ಘ video ಕೂಡ ಈಗ ಪೊಲೀಸರ ವಶವಿದೆ. ಇದೇ ವೇಳೆ ಪುನೀತ್ ವಿಡಿಯೋದಲ್ಲಿ ಏನು ಹೇಳಿದ್ದಾರೋ ಅದನ್ನ ಆತನ ತಂದೆ ತ್ರಿಲೋಕನಾಥ್ ಖುರಾನ ಸಮರ್ಥಿಸಿದ್ದಾರೆ. ಪತ್ನಿಯ ನಿರಂತರ ಪೀಡನೆಯೇ ತನ್ನ ಮಗನ ಆತ್ಮಹತ್ಯೆಗೆ ಕಾರಣ ಎಂದವರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಅಲ್ಲದೆ ಪುನೀತ್ನ ಮೊಬೈಲ್ ಅನ್ನ ಅವರು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇದೇ ವೇಳೆ ಮನಿಕಾಳ ಕುಟುಂಬ ಕೂಡ ಪುನೀತ್ನ ಮೇಲೆ ಆರೋಪ ಹೊರಿಸಿದೆ ಎಂದು ಹೇಳಲಾಗುತ್ತಿದೆ. ನ್ಯಾಯಾಲಯದಲ್ಲಿ ವಿಚ್ಛೇದನ ಪ್ರಕರಣ ನಡೆಯುತ್ತಿರುವಂತೆಯೇ ಈ ಆತ್ಮಹತ್ಯೆ ನಡೆದಿರುವುದು ತೀವ್ರ ಕುತೂಹಲಕ್ಕೆ ಮತ್ತು ಆಘಾತಕ್ಕೆ ಕಾರಣವಾಗಿದೆ. ಇದೇ ವೇಳೆ ತನ್ನ ಸಹೋದರನನ್ನ ಪತ್ನಿ, ಆಕೆಯ ಸಹೋದರಿ ಮತ್ತು ಹೆತ್ತವರು ತೀವ್ರವಾಗಿ ಪೀಡಿಸುತ್ತಿದ್ದರು ಎಂದು ಪುನೀತ್ನ ಸಹೋದರಿ ಹೇಳಿದ್ದಾರೆ. ಅಲ್ಲದೆ ಪುನೀತ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ ಅನ್ನ ಮಾನಿಕಾ ಹ್ಯಾಕ್ ಮಾಡಿದ್ದರು ಎಂದು ಕೂಡ ಸಹೋದರಿ ಆರೋಪಿಸಿದ್ದಾರೆ.
उसको फ़ोन कर करके मेरा काम है, मैं तो नहीं छोड़ूंगी, मुझे तो हिस्सा चाहिए। इस चक्कर में उसने काम की ईमेल आईडी मांगते मांगते उसका INSTAGRAM भी हैक कर लिया, जिसकी वजह से उसको उसने उस बदतमीजियाँ भी करी, उसका INSTAGRAM हैक करके, जिसकी वजह से उसको रात को मेरे भाई को उसको तीन बजे फ़ोन करना पड़ा कि भाई ये क्या है, क्यों किया तूने ऐसे। उसके बाद उसकी सारी रिकॉर्डिंग है हमारे पास।
ಹಾಗೆಯೇ ಪುನೀತ್ನ ತಾಯಿ ಕೂಡ ಮಗನ ಆತ್ಮಹತ್ಯೆಗೆ ಪತ್ನಿಯೇ ಕಾರಣ ಎಂದು ಹೇಳಿದ್ದಾರೆ. ಡಿಸೆಂಬರ್ ಮೂವತ್ತರಂದು ರಾತ್ರಿ ಕೊನೆಯ ಬಾರಿ ತನ್ನ ಪತ್ನಿಯೊಂದಿಗೆ ಪುನೀತ್ ಮಾತನಾಡಿದರು. ಅದರಲ್ಲಿ ವಿಚ್ಛೇದನದ ವಿಷಯ ಮತ್ತು ಆಸ್ತಿಯ ವಿಷಯವಾಗಿ ಮಾತನಾಡಿದ್ದರು ಎಂದು ಪೊಲೀಸರು ತಿಳಿಸಿದ್ದಾರೆ. ಇತ್ತೀಚೆಗೆ ಟೆಕ್ಕಿ ಸುಭಾಷ್ ಅತುಲ್ ಎಂಬುವರು ಬೆಂಗಳೂರಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಅದಕ್ಕಿಂತ ಮೊದಲು ಇಪ್ಪತ್ನಾಲ್ಕು ಪುಟಗಳ ಡೆತ್ ನೋಟ್ ಅನ್ನ ಕೂಡ ಅವರು ಬರೆದಿಟ್ಟಿದ್ದರು. ಹಾಗೆಯೇ video ಕೂಡ ಮಾಡಿದ್ದರು. ಇವರದು ವಿವಾಹ ವಿಚ್ಛೇದನ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇತ್ತು. ತನಗೆ ಪತ್ನಿ ಮತ್ತು ಕುಟುಂಬದವರು ತೀವ್ರ ಹಿಂಸೆ ನೀಡ್ತಾ ಇದ್ದಾರೆ, ಕಿರುಕುಳ ನೀಡುತ್ತಿದ್ದಾರೆ, ತನ್ನನ್ನ ಬೆದರಿಸುತ್ತಿದ್ದಾರೆ ಮತ್ತು ತನ್ನಿಂದ ಸಾಧ್ಯವಾಗದಷ್ಟು ಪರಿಹಾರ ಮೊತ್ತವನ್ನು ಕೇಳ್ತಿದ್ದಾರೆ ಎಂದೆಲ್ಲ ಅತುಲ್ ತನ್ನ ಡೆತ್ ನೋಟ್ನಲ್ಲಿ ವಿವರಿಸಿದ್ದರು. ಮಾತ್ರ ಅಲ್ಲ, ವಿಡಿಯೋದಲ್ಲೂ ಅದನ್ನ ಹೇಳಿಕೊಂಡಿದ್ದರು. ನ್ಯಾಯಾಲಯದ ಕಾನೂನುಗಳೆಲ್ಲ ಮಹಿಳೆಯರ ಪರವಾಗಿದೆ, ಪುರುಷರಿಗೆ ಏನೂ ಇಲ್ಲ ಎಂಬ ನಿರಾಶೆಯನ್ನು ಕೂಡ ಅವರು ವ್ಯಕ್ತಪಡಿಸಿದ್ದರು. ಇದೀಗ ಪುನೀತ್ ಅವರ ಆತ್ಮಹತ್ಯೆ ಮತ್ತೊಮ್ಮೆ ಮಹಿಳಾ ಪೀಡನೆಯ ಕುರಿತಂತೆ ಚರ್ಚೆಗಳನ್ನು ಹುಟ್ಟುಹಾಕುವುದಕ್ಕೆ ಕಾರಣವಾಗಿದೆ.